ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ no call tips, no live YouTube run ಮಾಡೋದು ಅದೆಲ್ಲ ಟೈಮೆಲ್ಲ ಇಲ್ಲ ನನಗೆ. Because ಒಂದೇನೆಂದರೆ ಕಲಿಯೋಂಥವ್ರಿಗೆ ಕಲಿಸೋದಷ್ಟೇ ಇಂಪಾರ್ಟೆಂಟು ಒಂದು. Because I am a trader, ನಾನು ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿನೇ ದಯವಿಟ್ಟು ಲೈಕ್ ನಾರ್ತ್ ಇಂಡಿಯಾದವ್ರಿಗೆ ಟ್ರ್ಯಾಪ್ ಆಗಿಬಿಡಿ. ನಾರ್ತ್ ಇಂಡಿಯಾದವರು ಟ್ರ್ಯಾಪ್ ಮಾಡ್ತಿರ್ತಾರೆ ನಿಮ್ಮನ್ನು, ಕಾಲ್ ಟಿಪ್ಸ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ. ನಮ್ಮದು ಲೈವ್ ಚಾನಲ್ ಸ್ಟಾರ್ಟ್ ಆಗಿ ಜಾಯ್ನ್ ಆಗಿ ನಮ್ಮದೇ ಆದಂಥ ಒಂದು ಸೂಪರ್ ಡೂಪರ್ ಇಂಡಿಕೇಟರ್ ಇದೆ. ಅದರಿಂದಾಗಿ ಒಂದು 100 ರೂಪಾಯಿ ನಿಮಗೆ ಡೈಲಿ 100% ಅಕ್ಯುರೇಸಿ ಇರುತ್ತೆ. ಅದೆಲ್ಲ ನಾರ್ತ್ ಸೈಡವರು ಇತ್ತೀಚೆಗೆ ಸ್ಟಾರ್ಟ್ ಮಾಡಿರೋ ಗ್ಯಾಂಬ್ಲಿಂಗ್ ಥಿಂಗ್ಸು. ದಯವಿಟ್ಟು ಅದರಿಂದ ದೂರ ಇರಿ, ಆದಷ್ಟು ಕಲಿಯೋ ಕಡೆ ಫೋಕಸ್ ಮಾಡಿ, ಟ್ರೇಡರ್ಸ್ಗಳಿಂದ ಕಲೀರಿ, ಟ್ರೇಡರ್ಸ್ ಗೊತ್ತಿರುತ್ತೆ. ಸೊ ಮಾರ್ಕೆಟ್ ಇವತ್ತು ಕಂಪ್ಲೀಟ್ಲಿ ಸೈಡ್ ವೇಸು, ಹೇಗೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಲೈಕ್ ಇವತ್ತು ನೋ ಆರ್ಡರ್ಸು, ನೋ ಪೊಸಿಷನ್ನು ಏನೂ ಇಲ್ಲ ಮಾರ್ಕೆಟಲ್ಲಿ. ರಿಫ್ರೆಶ್ ಮಾಡಿದರೂ ಕೂಡ ಏನೂ ಇರೋದು ಇಲ್ಲ, ಏಕೆಂದರೆ ಏನಾದ್ರು ಮಾಡಿದರೆ ತಾನೇ ಇರೋಕ್ಕೆ. ಸೊ ಏನೂ ಇಲ್ಲ ಇವತ್ತು, ಜಸ್ಟ್ ಕ್ಲೋಸಿಂಗ್ the position. ಇದಕ್ಕಿಂತ ಎಕ್ಸ್ಟ್ರಾ ಇನ್ನೆಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗತ್ತೆ, 2:30. ಸೊ ನಾನು waited for up to 2:30 because market completely sideways ಇವತ್ತು. ಸ್ಟೂಡೆಂಟ್ಸಿಗೆ ನಿನ್ನೆ ಹೇಳಿದ್ದೆ ನಾನು, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ನಮಗೆ ಈ ಲೆವೆಲ್ನ ತೆಗೆದ್ರೆ ಡೆಫಿನೆಟಾಗಿ ನಾವು ಒಂದು ಉತ್ತಮವಾದ ಡೌನ್ ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಬಟ್ ಮಾರ್ಕೆಟ್ ಏನು ಮಾಡ್ತು, ಮೊದಲ 5 ನಿಮಿಷದಲ್ಲಿ ಇಲ್ಲಿಗೆ ಬಂತು. ಬಟ್ ನೆಕ್ಸ್ಟ್ 5 ಮಿನಿಟ್ಸ್ ಕ್ಯಾಂಡಲ್ ನಾನು ಅಂದ್ಕೊಂಡೆ ಸಸ್ಟೈನ್ ಆಗುತ್ತೆ ಅಂತ. ಇದೇನಾದರೂ ಸಸ್ಟೈನ್ ಆದರೆ ಡೆಫಿನೆಟಾಗಿ ನಮಗೆ ಒಂದು ಫಾಸ್ಟ್ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ, ಹೋಗೋಣ ಅಂತ. ಸೊ ನೆಕ್ಸ್ಟ್ ಕ್ಯಾಂಡಲೇ ವೆರಿ ರಿವರ್ಸಲ್ ಆಯಿತು. ರಿವರ್ಸಲ್ ಆದಾಗಲೇ ಎಷ್ಟು confirm it's a sellers day ಇವತ್ತು, ಫುಲ್ ಡೇ ಮಾರ್ಕೆಟ್ ಇದ್ರೊಳಗಡೆನೆ ನಿಲ್ಲುತ್ತೆ ಅಂತ. ಸೊ ಅದಾದಮೇಲೆ ನೀವು ಹೇಳ್ಬೋದಿತ್ತು, ಸರ್ ಈ ಮೂವ್ ಎಲ್ಲ ಕ್ಯಾಪ್ಚರ್ ಮಾಡ್ಬೋದಿತ್ತಲ್ವ? ಇಲ್ಲಪ್ಪ, ಇವೆಲ್ಲ ಮೂವ್ಸು ನನಗಂತೂ ಗೊತ್ತಿಲ್ಲ, ನೀವು ಕ್ಯಾಪ್ಚರ್ ಮಾಡ್ತೀನಿ ಅಂದರೆ ಮಾಡಿ. Because ನಾನು ಕ್ಯಾಂಡಲ್ಸ್ ನೋಡಿ ಟ್ರೇಡ್ ಮಾಡಲ್ಲ, ನಾನು ಲೆವೆಲ್ಸ್ ನೋಡಿ ಟ್ರೇಡ್ ಮಾಡೋನು. ಸೊ ಅದಾದಮೇಲೆ ನೀವು ಹೇಳ್ಬೋದು, ಸರ್ ಇಲ್ಲಿಂದ ಲೈಕ್ ಇಲ್ಲಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡ್ಬೋದಿತ್ತಲ್ವ ಅಂತ. ಈ ಒಂದು ಸಲ ನಿಮಗೆ ಮಾರ್ಕೆಟು ರಿಟರ್ನ್ ಈ ಥರ ಬಂದಿದೆ ಅಂದರೆ, ಅಂಟಿಲ್ ಅನ್ಲೆಸ್ ಪ್ರೈಸ್ ಆ್ಯಕ್ಷನ್ ಪ್ರಕಾರ ಏನಾದರೂ ಇದನ್ನು ಬ್ರೇಕ್ಔಟ್ ಮಾಡಿದರೆ, ಲೈಕ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ, I am sure I will go with a call side trade ಅಲ್ವಾ. ಸೊ ಅಲ್ಲಿಗೆ ಬ್ರೇಕ್ಔಟ್ ಮಾಡಲಿಲ್ಲ market, I am put side ಟ್ರೇಡ್ಗೆ ಹೋಗಬೇಕು ಅಂದರೆ I am sure this is the fast level. ಈ ಲೆವೆಲ್ನ ಮಾರ್ಕೆಟು ತೆಗಿಬೇಕು. ಈ ಲೆವೆಲ್ ತೆಗಿದಲೇ ನಾನು ಪುಟ್ ಸೈಡ್ ಕೂಡ ಹೋಗೋಕ್ಕಾಗಲ್ಲ. ಮಾರ್ಕೆಟ್ ಇದ್ರೊಳಗಡೆನೆ ಡ್ಯಾನ್ಸ್ ಮಾಡ್ತಿದೆ. ಇದ್ರೊಳಗಡೆನೆ ನಿಮಗೆ ಒಂದು ಲೈಕ್ ಈ ಲೆವೆಲ್ಸಲ್ಲಿ ತೊಗೋಬೋದಿತ್ತಾ, ಈ ಲೆವೆಲ್ಸಲ್ಲಿ ತೊಗೋಬೋದಿತ್ತಾ ಹೇಳೋಕೆ ಈಸಿ. ಬಟ್ ಏನಂದರೆ ಅಲ್ಲಿ ಸೈಡ್ ವೇಸ್ ಆದರೆ ಇವತ್ತು ಎಕ್ಸ್ಪೈರಿ ಡೇ, ಮಾರ್ಕೆಟಲ್ಲಿ ಸುಮ್ಮನೆ ಪ್ರೀಮಿಯಂ ಮೆಲ್ಟ್ ಆಗುತ್ತೆ, ಏನಕ್ಕೆ ಆ ರಿಸ್ಕು ಅಂದ್ಕೊಂಡು ನಾನು ಮತ್ತೆ ಟ್ರೇಡೇ ಮಾಡೋಕ್ಕೆ ಹೋಗಿಲ್ಲ. Why I should take risk? Risk ತೊಗೊಬಾರ್ದು ಯಾವಾಗಲೂ ಅಷ್ಟೇ. ಈಸಿ ಟ್ರೇಡ್ ಸಿಗುತ್ತಾ? ನಿನ್ನೆ ಈ ವೆರಿ ಈಸಿ ಟ್ರೇಡ್, ನಿನ್ನೆ ವೆರಿ ಈಸಿಯಾಗಿ ಟ್ರೇಡಲ್ಲಿ ದುಡ್ಡು ಮಾಡಿದ್ದೀವಿ. ಇವತ್ತು ವೆರಿ ಡಿಫಿಕಲ್ಟ್ ಟ್ರೇಡ್, ಬೇಡ ಬಿಡು, ನಾಳೆ ಸಿಗುತ್ತೆ, ಆರಾಮ್ಸೆ ನಾಳೆ ದುಡ್ಡು ಮಾಡಿದ್ರೆ ಆಯಿತು ಅಷ್ಟೇ. ಏನಂದರೆ ಮಾರ್ಕೆಟು ಆ್ಯಕ್ಚುಲಿ ನನಗೆ gap up or gap down ಆಗುತ್ತೆ ನೋಡಿ, ಆವಾಗ ನನಗೆ ಟ್ರೇಡ್ ಮಾಡೋಕ್ಕೆ ತುಂಬ ಈಸಿ ಮಾರ್ಕೆಟಲ್ಲಿ. ಯಾವಾಗ ಮಾರ್ಕೆಟ್ ಈ ಥರ ಫ್ಲಾಟಿಶ್ ಓಪನ್ ಆಗುತ್ತೆ ನೋಡಿ, ಸಿಕ್ಕಾಪಟ್ಟೆ ಕನ್ಫ್ಯೂಷನಪ್ಪ. ಈ ಒಂದು ನಾನು ತುಂಬ ಜನದು ಲೈಕ್ ಫ್ರೆಂಡ್ಸು ಯೂಟ್ಯೂಬೆಲ್ಲ ನೋಡಿದ್ದೀನಲ್ಲ, ಅವ್ರುಗಳಿಗೂ ಅಷ್ಟೇ ಫ್ಲಾಟಿಶ್ ಆದ ದಿನ they will make losses always. ಅವ್ರಿಗೂ ಅದೇ ಅನ್ಸೋದು, ಏ ಫ್ಲಾಟಿಶ್ ಓಪನ್ ಆದರೆ ಬೋರಪ್ಪ ಮಾರ್ಕೆಟು, ಟ್ರೇಡ್ ಮಾಡೋಕ್ಕೆ ಬಿಡಲ್ಲ ಮಾರ್ಕೆಟು, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡುತ್ತೆ ಅಂತ. ಇವತ್ತಾಗಿದ್ದು ಕೂಡ ಅದೇ. ನಿನ್ನೆ ಆ್ಯಕ್ಚುಲಿ ಫ್ಲಾಟಿಶ್ ಓಪನ್ನೇ ನಿನ್ನೆನೂ, ಬಟ್ ಏನಂದರೆ ಮಾರ್ಕೆಟಲ್ಲಿ ಒನ್ ಸೈಡೆಡ್ ಮೂವ್ ಆಯಿತು. ಒನ್ ಸೈಡೆಡ್ ಮೂವ್ ಆದ್ದರಿಂದ ನಮ್ಗೆ ಈಸಿಯಾಗಿ ಟ್ರೇಡ್ ಸಿಕ್ತು. ಇವತ್ತು ಮಾರ್ಕೆಟು ಫ್ಲಾಟಿಶ್ ಓಪನ್ನು ರಿವರ್ಸ್ ಬಂತು. ನಿನ್ನೆ ಥರ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ, ನಿನ್ನೆ ಥರ ಈ ಥರ ಬೀಳುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ, ಎರಡೂ ಕಷ್ಟ ಅಂದಾಗ ಸೈಡ್ ವೇಸ್ ಆಗುತ್ತಾ ಚಾನ್ಸಸ್ ಜಾಸ್ತಿ ಇತ್ತು. ಸೊ let's see, side ವೇಸಾಗಿ close ಆದರೆ ಆಗಲಿ, ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಕೊಂಡು ನಾನು ಕೂಡ ಇವತ್ತು ಟ್ರೇಡ್ನ ಮಾಡಲಿಕ್ಕೆ ಹೋಗಿಲ್ಲ. ಹೋಪ್ ನಿಮಗೂ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿ ಚಂದ ಬಿತ್ತಪ್ಪ, ನಿಜವಾಗ್ಲೂ ಹೇಳ್ತೀನಿ. ಬ್ಯಾಂಕ್ ನಿಫ್ಟಿ ಅರ್ಲಿಯರ್ ಥರ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋದು ಕಾನ್ಸೆಪ್ಟ್ ಇದ್ದಿದ್ದರೆ ವೆರಿ ಈಸಿಯಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಿಬಿಡ್ಬೋದಿತ್ತು. ಯಾಕೆಂದರೆ ಬ್ಯಾಂಕ್ ನಿಫ್ಟಿ ಹೈಗೆ ಹೋಗಿ ಆರಾಮ್ಸೆ ಬಂದು ಲೋನ ತೆಗೆದಿತ್ತು. ಸೊ ಲೋ ತೆಗೆದ್ಮೇಲೆ ರೀಟೆಸ್ಟ್ ಕೂಡ ಆಗಿತ್ತು. ಆರಾಮ್ಸೆ ಇಲ್ಲೊಂದು ಉತ್ತಮವಾದ ಪ್ರಾಫಿಟ್ ಮಾಡೋವಂಥ ದಿನ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ವೆರಿ ಈಸಿ ಟ್ರೇಡು ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಏನು ಮಾಡೋಣ, ಬ್ಯಾಂಕ್ ನಿಫ್ಟಿ ಇಲ್ವೇ, ಬ್ಯಾಂಕ್ ನಿಫ್ಟಿ ಇದ್ದಿದ್ರೆ ಏನೋ ಒಂದು ಮಾಡ್ಬೋದಿತ್ತು, ಬ್ಯಾಂಕ್ ನಿಫ್ಟಿ ಇಲ್ಲ. ಸೊ ಹಾಗಾಗಿ ಇವತ್ತು ನೋ ಟ್ರೇಡ್, ಓಕೆನಾ? ಓಕೆ, ಕಲ್ಯಾಣ್ತವರು ವೆಯ್ಟ್ ಮಾಡಿ, ನೆಕ್ಸ್ಟ್ ಮಂಡೇ ನಾನು ಅನೌನ್ಸ್ ಮಾಡ್ತೀನಿ ಡೇಟು. ಜಾಯ್ನ್ ಆಗಿ ಕಲೀರಂತೆ. Thank you all.